ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ಅಕ್ಕಿ, ರೇಷನ್ ಅಕ್ಕಿಯಿಂದ ಇಡ್ಲಿನ ತಯಾರ್ಸಕತ್ತೀನಿ. ಅದು ಬೆಳ್ಳಗೆ ಚೆನ್ನಾಗಿ ರೇಷನ್ ಅಕ್ಕಿ ಹೂವಿನ ಥರ ಮೃದುವಾಗಿ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಈ ಥರ ಬಂದೈತಿ. ಯಾವ ಥರ ಮಾಡ್ತೀನಿ ಅಂತಂದು ಒಂದು ಸ್ವಲ್ಪ ನೋಡಿ, ನನಗೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ನೋಡಿರಿ. 2 ಕಪ್ ಅಕ್ಕಿ, 1 ಕಪ್ ಉದ್ದಿನ, ಒಂದು ಸ್ವಲ್ಪ ಬಾಸು ಅಕ್ಕಿ, ಇವನ್ನೆಲ್ಲ ಸೇರಿ ಇದನ್ನೆಲ್ಲ ಸ್ವಚ್ಛಗೆ ತೊಳೆದು ಇಟ್ಕೊಳ್ಳೋಣ. ಮತ್ತು ಅದಕ್ಕೊಂದು ಸ್ವಲ್ಪ ಅನ್ನನ ಹಾಕ್ಯಣನ್ರಿ, ಚೆನ್ನಾಗಿರ್ತೈತಿ, ಮೃದುವಾಗಿ ಚೆನ್ನಾಗಿ ಬರ್ತೈತಿ. ಅಕ್ಕಿ ತೊಳೆದೆಲ್ಲ ಸ್ವಚ್ಛಗೆ ತೊಳೆದು ಇಟ್ಕೊಂಡನಿ, ಸ್ವಲ್ಪ ಅನ್ನ ಹಾಕೇನಿ ಅದಕ್ಕೆ. ಈಗ ಮಿಕ್ಸಿ ಗ್ರೈಂಡಿಂಗ್ ಮಾಡ್ಕೊಳನ್ರಿ. ನೋಡಿರಿ, ಈ ಥರ ತರಿ ತರಿ ಸ್ವಲ್ಪ ತರಿ ತರಿ ರುಬ್ಕೊಳ್ಳೋಣ ಅಕ್ಕಿನ, ಯಾಕೆಂದರೆ ಇಡ್ಲಿ ಚೆನ್ನಾಗಿ ಬರ್ತವೆ ತರಿ ತರಿ ರುಬ್ಕೊಂಡ್ರೆ. ನೋಡಿರಿ, ಈ ಥರನೆಲ್ಲ ರೆಡಿ ಮಾಡಿ ಇಟ್ಕೊಂಡನಿ. ಅದಕ್ಕೆ ಸ್ವಲ್ಪ ಕಲಸ್ಕೊಳಣ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಲಿ ಅದು ಒಟ್ಟು. ಸ್ವಲ್ಪ ನೀರು ಹಾಕ್ಯಣನ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಿ ಮ್ಯಾಕ ಸೋಡಾ ಪುಡಿ ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಣನ. ಇದನ್ನೆಲ್ಲ ಕಲಸ್ಕೊಳಣ, ಯಾಕಂದರೆ ಚೆನ್ನಾಗಿ ಉಬ್ಬಿ ಬರಬೇಕು ಬೆಳಗ್ಗೆ ಅನ್ನೋದ್ರಾಗ ಅಂತ ಹೇಳಿ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಉಬ್ತೈತಿ ಬೆಳಗ್ಗೆ ಹಿಟ್ಟು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕಿರ್ರಿ. ಮತ್ತು ಅದನ್ನು ಮಿಕ್ಸ್ ಮಾಡ್ಕೊಳಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿರಿ, ಈ ಥರ ಎಲ್ಲ ಮಾಡಿಟ್ಕೊಂಡನಿ. ಒಂದು ಪ್ಲೇಟ್ ಮುಚ್ಚಿಟ್ಟು ಬೆಳಗ್ಗೆ ತೆಗೆದು ನೋಡಿದ್ರೆ ಅದು ಸ್ವಲ್ಪ ಉಬ್ಬಿ ಬಂದಿತ್ತು. ಇದು ಈ ಥರ ಉಬ್ಬಿ ಬಂದಿತ್ತು ನೋಡಿರಿ. ನೋಡಿರಿ, ಈ ಥರ ಬಂದೈತಿ. ಮತ್ತು ಪ್ಲೇಟಿಗೆ ಮತ್ತು ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ ಇಟ್ಕೊಳ್ಳೋಣ. ಎಣ್ಣೆ ಹಚ್ಚಿ ಇಟ್ಕೊಂಡು ಕ್ಲೀನಾಗಿ ಎಣ್ಣೆ ಹಚ್ಚಿ ಇಡೋಣ ಅದಕ್ಕೆ ಓಸಕ್ಕು ಪ್ಲೇಟಿಗೆ.
ಮತ್ತು ಅದಕ್ಕೆ ಇಡ್ಲಿ ಪಾತ್ರೆಗೆ ಹಿಟ್ಟು ಹಾಕ್ಕೊಳೋಣ. ಎಲ್ಲವಕ್ಕೂ ಚೆನ್ನಾಗಿ ಬರ್ತೈತ್ರಿ. ಈ ಥರ ಮಾಡಿ ಇಡ್ಲಿನ ಮನೆಯಲ್ಲೇ ಮಾಡ್ಕೋಬೋದು. ಸುಮ್ಮನೆ ಅಂಗಡಿಯಲ್ಲಿ ಪಾಕೆಟ್ ತಂದು ಮಾಡ್ಕೊಳೋ ಬದಲು ರೇಷನ್ ಅಕ್ಕಿಯಲ್ಲಿ ಮಾಡ್ಕೊಂಡ್ರೆ ಸಖತ್ತಾಗಿ ಟೇಸ್ಟಿಯಾಗಿ ಇರ್ತೈತಿ. ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ನೋಡಿರಿ, ಈ ಥರ ನೀರು ಹಾಕ್ಯಣನ. ಸ್ವಲ್ಪ ನೀರು ಹಾಕ್ಯಂದು ಇಡ್ಲಿ ಪಾತ್ರೆನ ಅರ್ಧ, ಸ್ವಲ್ಪ ಅರ್ಧ ಆಗೋಷ್ಟು ನೀರು ಹಾಕ್ಯಂದು ಇಡ್ಲಿ ಹಾಕ್ಯಂದಿರ್ತೇವಲ್ರಿ ಹಿಟ್ಟು, ಇಟ್ಕೊಳಣ ಓಸು. ಮತ್ತು ಮುಚ್ಚಿಡೋಣ ಅವನ್ನೆಲ್ಲ. ನೋಡಿರಿ, ಮೊಸರು ರೆಡಿ ಆಗೈತಿ. ಇಡ್ಲಿ ಜೊತೆ ಚೆನ್ನಾಗಿರ್ತೈತಿ. ಇದನ್ನು ನಾನು ವೀಡಿಯೋ ಹಾಕಿದ್ದೀನಿ ರೀ, ಶಾರ್ಟ್ ವೀಡಿಯೋ. ಅದನ್ನ ನೋಡಿ ಹೇಗೆ ಬಂದೈತಿ ಅಂತಂದು ಹೇಳ್ರಿ. ನೋಡಿರಿ, ಈ ಥರ ಗಟ್ಟಿ ಮೊಸರು, ಮನೆಯಲ್ಲಿ ಹಾಲು ಇರ್ತಾವೆ, ಅದನ್ನ ತಗೊಂಡು ಮೊಸರು ಮಾಡ್ಕೊಂಡು ಮನೇಲೇ. ನೋಡಿರಿ, ಚಟ್ನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಚಟ್ನಿ ಮಾಡೋದು ತೋರಿಸ್ತಿಲ್ಲ. ಕೊಬ್ಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಇವನ್ನೆಲ್ಲ ಅಷ್ಟು ಹಾಕ್ಯಂದು ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಚಟ್ನಿಗೆ. ನೋಡಿರಿ, ಒಗ್ಗರಣೆ ಕೊಟ್ಕೊಂಡಾದ್ಮೇಲೆ ಅದನ್ನ ಸ್ವಲ್ಪ ತೆಗೆದಿಡೋಣ. ನೋಡಿರಿ, ನಾವು ಇಡ್ಲಿನ ಹಾಕಿರ್ತೇವಲ್ರಿ. ನೋಡಿರಿ, ಈ ಥರ ಬಂದೈತಿ ಇಡ್ಲಿ. ಮೃದುವಾಗಿ ಚೆನ್ನಾಗಿ ಬಂದೈತಿ, ಹೂವಿನ ಥರ ಬಂದೈತಿ. ನೀವು ಮನೆಯಲ್ಲಿ ಟ್ರೈ ಮಾಡಿರಿ. ರೇಷನ್ ಅಕ್ಕಿ ಇದ್ದರೆ ಟ್ರೈ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರೆಡಿ ಆದಮೇಲೆ ನಾನು ಸರ್ವ್ ಮಾಡ್ತೇನೆ. ಇಡ್ಲಿ ಈ ಥರ ಹೂವಿನ ಥರ ಬಂದೈತಿ. ಇಡ್ಲಿ ಎಷ್ಟು ಚೆನ್ನಾಗಿ ಬಂದೈತಿ ನೋಡಿರಿ. ಸಾಂಬಾರು ಒಂದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು.